ಸರ್
ಭಾರಿ ಆಶ್ಚರ್ಯ ಅಂದ್ರೆ ಅವರ ಶಾಸಕರುಗಳೇ ಅವರ ಶಾಸಕರುಗಳೇ ನಾನು ಅವರಿಗೆ ಆ ಶಾಸಕರನ್ನ ಅಭಿನಂದಿಸ್ತೇನೆ, ನಾನು ಆ ಶಾಸಕರನ್ನ ಅಭಿನಂದಿಸ್ತೇನೆ.
ಸರ್ ಸರ್ ನಾನು ನನಗೆ ಅದಕ್ಕೆ ಅದಕ್ಕೆ ಉತ್ತರ ಕೊಡ್ತೀನಿ ನಾನು
ಒಂದು ಕಾಗೆ ಅವ್ರು ಏನ್ ಹೇಳ್ತಾರೆ ಕೇಳಿ.
ಸರ್. ಅಲ್ಲಿ ಒಂದು ಸಭೆಯಲ್ಲಿ, ಹಳ್ಳಿಯಲ್ಲಿ ಒಂದು ಸಭೆಯಲ್ಲಿ ನಾನು ಮಾತಾಡುವ ಸಂದರ್ಭದಲ್ಲಿ ಅದು ಬಸವೇಶ್ವರ ಯಾತ ನೀರಾವರಿ ಯೋಜನೆಯ ಬಗ್ಗೆ ಅಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ನಾನು ಅಲ್ಲಿ ಎಲ್ಲ ಗೊಂದಲ ಆದಂತ ಅಲ್ಲಿ ಕಾಂಟ್ರಾಕ್ಟರ್ಸು ಮತ್ತು ಕೆಲವು ಅಧಿಕಾರಿಗಳ ಗೊಂದಲ ಆದಂತ ಹಣ ನಮಗೆ ಕೊಟ್ಟಿಲ್ಲ ಅಂತ ನಾನು ಹೇಳಿಲ್ಲ. ಅಲ್ಲಿ ಗೊಂದಲ ಆದದಕ್ಕಾಗಿ ಇದೆಲ್ಲ ಹಿಂದಿನ ಸರ್ಕಾರದಲ್ಲಿ ನಿಮ್ಮಲ್ಲಿ ಆದಂತನ ಲೋಪದೋಷಗಳನ್ನು ನೋಡಿ ನಾಳೆ ಇದು ಏನಪ್ಪಾ ನಮ್ಗೆ ಆತ್ಮಹತ್ಯೆ ಮಾಡ್ಕೊಳಂಗ ಆಗೈತಿ ಅಂತ ಹೇಳಿ ಆ ಮಾತನ್ನು ಅಂದದ್ದು ನಿಜ. ಅದನ್ನು ಬೇರೆ ನೀವು ಅದಕ್ಕೆ
ಆಯ್ತು
ಇರ್ಲಿ ಇರ್ಲಿ, ಏನ್ ನಂದೇನ್ ತೊಂದ್ರೆ ಇಲ್ಲ.
ಅರ್ಥ ಮಾಡ್ಕೋಬೇಡ್ರಿ ಅಂತ ಹೇಳಿ ನಾನು ಹೇಳಿಕ್ ಬಯಸ್ತೇನೆ.
ಆಯ್ತು ಮುಂದುವರಿಸಿ.
ಎಸ್ ಎಸ್ ನಂದೇನ್ ತೊಂದ್ರೆ ಇಲ್ಲ, ನಂದೇನ್ ತೊಂದ್ರೆ ಇಲ್ಲ.
ಆಯ್ತು ಮುಂದುವರಿಸಿ.
ನಾ ಅದು ಒಂದು ಸಂದರ್ಭದಲ್ಲಿ ಆ ಸಂದರ್ಭ ಆ
ಆಯ್ತು, ನಾನು ಕೌಂಟರ್ ಮಾಡ್ಲಿಕ್ಕೆ ಹೋಗಲ್ಲ.
ಅವ್ರು ಯಾಕೆ ಅಲ್ಲಿ ಹಿಂದೆ ಮಾತಾಡ್ತಾರೆ?
ಸಂದರ್ಭಕ್ಕೆ ಅನುಗುಣವಾಗಿ ನಾನು ಅಲ್ಲಿ ಮಾತಾಡಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಾನು ಕಾಂಗ್ರೆಸ್ಸಿನ ಶಾಸಕ ಮಿತ್ರರಿಗೆ ಅಭಿನಂದಿಸ್ತೇನೆ. ಯಾಕೆಂತಂದ್ರೆ ನಮಗೆ ಅನುದಾನ ಕೊಡಬೇಕು ಅಂತೇಳಿ ಅವರು ಕೂಡ ಕೆಲವು ಶಾಸಕರು ಪತ್ರ ಬರೆದಿದ್ರು. ನಾನು ಅಭಿನಂದಿಸ್ತೇನೆ. ಶಾಸಕರೇ ಹೇಳಿ ಅನುದಾನ ಕೊಡಬೇಕು ಅಂತ ಶಾಸಕರೇ ಕೇಳ್ಬೇಕು, ಇನ್ಯಾರು ಕೇಳುತ್ತಾರೆ? ಹಾಗಾಗಿ ಅವರೊಂದಿಷ್ಟು ಪತ್ರಗಳನ್ನು ಬರೆದಿದ್ರು. ಆ ಪತ್ರಗಳನ್ನು ಬರೆದು ಆ ಪತ್ರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗಳಾಗಿತ್ತು. ನಮ್ಮ ಆರ್ಥಿಕ ಸರ್ಕಾರದ ಆರ್ಥಿಕ ಸಲಹೆಗಾರರು ಕೂಡ ಹೇಳಿದ್ರು, ಅಭಿವೃದ್ಧಿಗೆ ಹಣ ಇಲ್ಲ, ನಾವೇನು ಮಾಡ್ಲಿಕ್ಕಾಗಲ್ಲ ಅನ್ನುವಂತ ಪರಿಸ್ಥಿತಿಯನ್ನ ಆರ್ಥಿಕ ಸಲಹೆಗಾರರು ಕೂಡ ಕೊಟ್ಟಿದ್ದು ನಮಗೆ ಗೊತ್ತಿದೆ. ಈ ರೀತಿ ಎಲ್ಲ ಶಾಸಕರು ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿಕೆ ಕೊಡ್ತಾ ಹೋಗಿದ್ದಾರೆ. ಆದ್ರೆ ನನಗೆ ಬಹಳ ದುಃಖ ಅಂತಂದ್ರೆ, ಒಬ್ರು ಶಾಸಕರು ಅನುದಾನ ನಮಗೆ ಕೊಡ್ತಾ ಇಲ್ಲ, ನಾವ್ ಹೆಂಗ್ ಕೆಲಸ ಮಾಡ್ಬೇಕು ಅಂತೇಳಿ ಹೇಳಿಕೆಗಳನ್ನು ಕೊಟ್ಟಾಗ ಆ ಶಾಸಕರಿಗೆ ನೋಟಿಸ್ ಕೊಡ್ತೇನೆ ಅಂತ ದರ್ಪದಿಂದ ಮಾತಾಡೋದಿದೆಯಲ್ಲ, ಜನಪ್ರತಿನಿಧಿಗಳು ನಾವು. ಇನ್ನೊಬ್ಬ ನಮ್ಮ ಜಯನಗರದ ಶಾಸಕರಿಗೆ ಹೇಳ್ತಾರೆ, ಸರಿಯಾಗಿ ತಗ್ಗಿ ಬಗ್ಗಿ ಬಂದ್ರೆ ಮಾತ್ರ ಅನುದಾನ. ಮಾನ್ಯ ಅಧ್ಯಕ್ಷರೇ, ನೀವು ರೂಲಿಂಗ್ ಕೊಡ್ಬೇಕು. ತಗ್ಗಿ ಬಗ್ಗಿ ಬಂದ್ರೆ ಅನುದಾನ ಕೊಡ್ತೀರೋ ಅಥವಾ ಆ ಕ್ಷೇತ್ರದಲ್ಲಿ ಕೊರತೆ ಇದೆ ಅಂತ ಹೇಳಿದಾಗ ಅನುದಾನ ಕೊಡ್ತೀರೋ, ಅಥವಾ ಯಾ ನಾವು ಅನುದಾನಗಳನ್ನ ಕೇಳುವಂತದ್ದು ನಮ್ಮ ಶಾಸನಬದ್ಧ ಹಕ್ಕಿದು, ಇದನ್ನ ತಗ್ಗಿ ಬಗ್ಗಿ ಬಂದ್ರೆ ಹಕ್ಕು ನಾನು ಕೊಡ್ತೀನಿ ಅಂತ ಹೇಳೋದು, ಇನ್ನೊಬ್ಬ ಶಾಸಕರಿಗೆ ನೋಟಿಸ್ ಕೊಡ್ತೀನಿ ಅಂತ ಹೇಳುವಂತದ್ದು, ಇದು ಎಷ್ಟು ಮಟ್ಟಿಗೆ ಇದು ಎಷ್ಟು ಮಟ್ಟಿಗೆ ಸರಿ ಎನ್ನುವಂಥದ್ದನ್ನ ನಾನು ಅದನ್ನ ಹೇಳಲಿಕ್ಕೆ ಹೋಗಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಅದು ಯಾ ಯಾವ ಮೀಡಿಯಾದಲ್ಲಿ ಬಂದಿರೋಂಥದ್ದು ಎಲ್ಲ ಸತ್ಯ ಇರಲ್ಲ. ಇವರು ಅದನ್ನ ಹೇಳೋಂತ ಅವಶ್ಯಕತೆ ಇಲ್ಲ. ಈ ವಿಚಾರದಲ್ಲಿ ಕ್ಲಾರಿಫಿಕೇಶನ್ ಆಗ್ಬೇಕು.
ಎಲ್ಲ ಹೇಳಿದ್ದಾರೆ ಈಗ.
ಅವ್ರ ಮುಂದೆ ಮಾತಾಡ್ಲಿ ಇದು.
ಮಾನ್ಯ ಅಧ್ಯಕ್ಷರೇ, ನಾನು ಆಗ್ಲೇ ಹೇಳಿದೆ, ಉಡುಪಿ ಕೆಡಿಪಿ ಸಭೆಯಲ್ಲಿ ನಾನು ಮೊನ್ನೆ ಭಾಗವಹಿಸಿದ್ದೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ರು. ನಾನು ಎರಡು ಉದಾಹರಣೆಗಳನ್ನು ಮಾತ್ರ ಕೊಡ್ತೇನೆ, ಬಹಳ ಉದ್ದ ಹೋಗೋದಕ್ಕೆ ಉದ್ದ ಹೋಗಲ್ಲ. ಆ ಕೆಡಿಪಿ ಸಭೆಯಲ್ಲಿ ಕೊಟ್ಟಿರುವಂತ, ಅವ್ರು ಕೊಟ್ಟಿರೋ, ಸರ್ಕಾರವೇ ಕೊಟ್ಟಿರುವಂತ ಪ್ರೊಸೀಡಿಂಗ್ಸ್ ಅಲ್ಲಿ ಅವ್ರು ಹೇಳ್ತಾರೆ, ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಯೆಯಲ್ಲಿ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಯೆಯಲ್ಲಿ ಅನುದಾನ ಕೊರತೆಯಾಗಿರುವುದರಿಂದ ಒಂದು ಲಕ್ಷದ ಎಂಬತ್ತು ಸಾವಿರದ ಆರುನೂರ ಹತ್ತೊಂಬತ್ತು ಪಡಿತರ ಚೀಟಿ ಪೈಕಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಪಡಿತರ ಚೀಟಿಗಳಿಗೆ ನರ್ಗಾ ವರ್ಗ ನಗದು ವರ್ಗಾವಣೆ ಸಾಧ್ಯವಾಗಿರುವುದಿಲ್ಲ. ಇದನ್ನು ಸರ್ಕಾರ ಒಪ್ಕೊಳ್ಳುತ್ತೆ. ಉಡುಪಿ ಜಿಲ್ಲೆಗೆ ಒಂದು ಲಕ್ಷದ ಎಂಬತ್ತೊಂಬತ್ತು ಎಂಬತ್ತು ಸಾವಿರ ಕಾರ್ಡ್ ಇದೆ, ನಮಗೆ ಅನುದಾನ ಕೊರತೆ ಆಗಿದ್ರಿಂದ ಮೂವತ್ತೊಂಬತ್ತು ಸಾವಿರ ಕಾರ್ಡ್ಗಳಿಗೆ ಹಣ ವರ್ಗಾವಣೆ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ ಉಡುಪಿ ಕೆಡಿಪಿ ಸಭೆಯಲ್ಲಿ ಅವ್ರು ಕೊಟ್ಟಿರುವಂತ ಪ್ರೊಸೀಡಿಂಗ್ಸ್. ಅಂದ್ರೆ ಅನುದಾನ ಕೊರತೆ ಇಲ್ಲ, ನಾವು ದಿವಾಳಿ ಆಗಿದೆ ಅಂತಂದ್ರೆ ಅವ್ರಿಗೆ ಬೇಜಾರಾಗುತ್ತೆ.
ಎರಡು ತಿಂಗಳು ಮೂರು ತಿಂಗಳು ವಿಚಾರನ ಇವರು ತರ್ತಾರೆ ಅಂದ್ರೆ ಎಲ್ಲ ಒಂದ್ ಕಡೆ ಯಾವ ರೀತಿ ಇವರು ಸರ್ಕಾರದ ಬಗ್ಗೆ ಆಲೋಚನೆ ಮಾಡ್ತಾರೆ?
ದಿವಾಳಿ ಆದ್ಮೇಲೆ ಇದನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಎರಡನೇದು, ಮಾನ್ಯ ಅಧ್ಯಕ್ಷರೇ,
ಆಯ್ತು, ನೀವು
ಮಾನ್ಯ ಅಧ್ಯಕ್ಷರೇ,
ರಂಗನಾಥ್,
ಏ, ಇದು- ಈ ವಾದ ಸರಿ ಇಲ್ಲ ಸರ್, ಇದು ನಾವು ಒಪ್ಪೋದಿಲ್ಲ ಈ
ಮಾನ್ಯ ಅಧ್ಯಕ್ಷರೇ,
ಅಲ್ಲ ರೀ, ನೀವು ಒಪ್ಪಬೇಡಿ.
ವಾದನ. ನಾವು ಯಾವುದೇ ಕಾರಣಕ್ಕೂ ಇದು
ಆಯ್ತು, ಯಾವ್ದು ಸರಿ ಇಲ್ಲ
ಸತ್ಯ ಹೇಳಿದ್ರೆ ಮೈಕ್
ಒಪ್ಪೋದಿಲ್ಲ ನಾವು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಒಮ್ಮೆ.
ಪರ್ಚ್ಕೊಳ್ತೀರಾ ಯಾಕೆ? ಸತ್ಯ ಹೇಳಿದ್ರೆ ಯಾಕೆ ಮೈಕ್ ಪರ್ಚ್ಕೊಳ್ತೀರಾ?
ಕೂತ್ಕೊಳ್ಳಿ.
ಸತ್ಯ ಹೇಳಿದ್ರೆ ಮೈಕ್ ಪರ್ಚ್ಕೊಳ್ತೀರಾ ಯಾಕೆ? ಟೆನ್ಷನ್ ಯಾಕೆ?
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ನೋಡಿ ಹೆಂಗಿದೆ ಅಂತ. ಈ ಈ ಈ ತರದ ಈ
ರಂಗನಾಥ್, ಅದು ಸರಿ ಇದು ಸರಿ, ಅದು ಸರಿ ಇದ್ರೆ ನಾವು ಇಲ್ಲಿಗೆ ಬಂದು ಕೂತ್ಕೊಳ್ತೇವ?
ಈ ತರ ಈ ತರ ಈ ತರದ ಪರಿಸ್ಥಿತಿ ಯಾವತ್ತೂ ಕೂಡ ನಮ್ ಜಿಲ್ಲೆಗಳಿಗೆ ಸರ್ಕಾರಕ್ಕೆ ಬಂದಿರಲಿಲ್ಲ.
ಈಗ ನೀವು ಮತ್ತೆ.